ಎಲ್ಲೆಲ್ಲಂತ ಹುಡುಕ್ಬೇಕು ಇವ್ರನ್ನ. ಮೊನ್ನೆ ದೀಪಾವಳಿಗೆ ರೊಕ್ಕ ಕೊಟ್ರ ಇನ್ ಹಬ್ಬ ಮಾಡಿ ಕೊಡ್ತೇನೆ ಅಂದವ್ರು ಇನ್ನೂ ಕೊಟ್ಟಿಲ್ಲ.
ಹಾ, ಹಂಗ ಮಾಡೋರು
ಇಸ್ಕೊಂಬೋದು ಎಂತ ಚಂದ ಇಸ್ಕೊಂತಾರ, ಕೊಡಬೇಕಾದ್ರ ಬರ್ತೈತಿ ಇವ್ರಿಗೆ.
ಭಾರಿ ಇದೈತಿ ಇದ್ರಾಗ.
ಮನ್ಯಾಗ ಕೇಳಿದ್ರ ಅಲ್ಲೇ ಹೊಲಕ್ ಹೋಗ್ಯಾನ ನೋಡ ಅಂತಂತಾರ ಮನ್ಯಾಗ. ತಡಿ, ಹೊಲ ತನಕ ಹೋಗಿ. ಹೊಲವರಿ ಗಿಡದ ನೆಳಗೆ ಸಂಪ್ ಕುಂತೀರಿ, ಮತ್ತ ಸಂಪ್ ನಡ್ದಾವ. ಯಾರಂತಂದ ಗೊತ್ತಾತನ್ಪ ನಿಮಗ?
ಅಣ್ಣ, ಈ ಕಡೆ ಬಂದಿಲ್ಲ ಯಾಕ? ಬಾಳ ದೂರ ಬಂದಿಲ್ಲ.
ಇಂಥವ್ರಿದ್ರ ಕಾಲನ್ ಚಪ್ಪಲ್ ಹರಿದು ಹರಿದು ಹೋಗೋ ತರ ಅಡ್ಡಾಡಕ್ ಕೂತೀವಿ.
ಬಾರೋ ನಾ ಚಪ್ಪಲ್ ಹರಿದ್ರ ಹೊಸ ತಗೊಳ ಬರೋದು ಬಾದ.
ಲೇ ತಮ್ಮ, ನಿನಗ ಮೊನ್ನೆ ಕೊಟ್ಟಿದ್ ರೊಕ್ಕ ಕೊಡದಾಕತಿ ಏನಿಲ್ಲೋ ಹೇಳ.
ಅಲ್ಲೋ, ಊರ್ ಬಿಟ್ಟ ಹೋದಂಗ ಮಾತಾಡ್ತಿಲ್ಲ, ಇಲ್ಲೇ ಅದೇವ್ ನಾವು. ನೋಡ್ಪಾ, ನನ್ ಕಡೆ ಏನಕ್ಕೆ ರೊಕ್ಕ ಇಲ್ಲ ಈಗ. ನೀ ಏನ್ ಮಾಡ್ಕೊಂತಿ ಮಾಡ್ಕೋ.
ಏ, ತಿಳಿತೈತಿಲ್ಲ ನಿನಗ?
ಏ, ಎದಿ ಮೇಲೆ ಹಂಗಿ ಕೈ ತೆಗು. ನನ್ನ ಎದಿ ಮೇಲೆ ಹಂಗೆ ಹಿಡಿತ್ಯಾ?
ರೊಕ್ಕ ಕೊಟ್ಟಾಗ ಹೊಡಿತೀಯ ನೀನ? ಕೊಂದಿಲಿ ನನ್ನ ಕೊಂದಿ. ಆ, ಆ,
ನನ್ನ ಇದ್ರ ನಾಟಕ ಹಚ್ಚಿದ್ರೆ ಅಂತ ನೋಡಿಗ, ಅನುಭವಿಸಿಗ.
ಕೊಂದಿಲಿ.